ಸ್ನೇಹಿತರೆ, ಅಡುಗೆ ಸ್ಪರ್ಧೆಗಾಗಿ ಸ್ಮಾರ್ಟ್ ಬಜಾರ್ಗೆ ಹೋದಾಗ ನಮ್ಮ ಕರಾವಳಿಗರಿಗೆ ಅಪರೂಪವಾಗಿರುವಂತಹ ಸಜ್ಜೆಯನ್ನು ತಂದು ಅದರಿಂದ ರೊಟ್ಟಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಸಜ್ಜೆಯಲ್ಲಿರುವ ಕಲ್ಲು ಇತ್ಯಾದಿಗಳನ್ನು ಬೇರ್ಪಡಿಸಿ ಒಂದು ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಒರೆಸಿದರೆ ಇದರಲ್ಲಿರುವ ಧೂಳೆಲ್ಲ ಹೋಗುತ್ತದೆ. ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಈ ಸಜ್ಜೆಯನ್ನು ತಂದು ಉತ್ತರ ಕರ್ನಾಟಕದ ಗೆಳತಿಯರ ಹತ್ತಿರ ಕೇಳಿ ಅದಕ್ಕೆ ಬೇಕಾಗುವಷ್ಟು ಈ ಉದ್ದಿನ ಬೇಳೆಯನ್ನು ಬಟ್ಟೆಯಿಂದ ಸ್ವಚ್ಛ ಮಾಡಿ ಬೆರೆಸಿ ಇದಕ್ಕೆ ಪರಿಮಳಕ್ಕಾಗಿ ಕೊತ್ತಂಬರಿ ಮತ್ತು ಮೆಂತ್ಯವನ್ನು ಹಾಕಿದ್ದೀನಿ. ಈ ರೀತಿ ಮಾಡೋದ್ರಿಂದ ಸಜ್ಜೆ ರೊಟ್ಟಿಗೆ ರುಚಿಯು ಜಾಸ್ತಿ ಆಗೋದಷ್ಟೇ ಅಲ್ಲದೆ ನಮಗೆ ಹಿಟ್ಟು ಕಲಸೋಕೆ ಸುಲಭವಾಗುತ್ತದೆ ಅಂತ ಉತ್ತರ ಕರ್ನಾಟಕದ ಗೆಳತಿಯರು ಹೇಳಿದ್ರಿಂದ ಈ ರೀತಿಯಾಗಿ ಮಾಡಿಕೊಂಡು ಗಿರಣಿಯಲ್ಲಿ ಹಿಟ್ಟು ಮಾಡಿಸಿಕೊಂಡು ಬಂದಿದ್ದೆ. ಈ ರೀತಿಯಾಗಿ ಇವೆಲ್ಲವನ್ನು ಬೆರೆಸಿದ ಈ ಹಿಟ್ಟನ್ನು ಗಿರಣಿಯಲ್ಲಿ ಮಾಡಿಸಿಕೊಂಡು ಬಂದು ಸಾಣಿಗೆಯಲ್ಲಿ ಸಾಣಿಸಿ ಒಂದು ಗಾಳಿ ಆಡದ ಡಬ್ಬದಲ್ಲಿ ಹಾಕಿಟ್ಟುಕೊಳ್ಳಬೇಕು. ಇದರಿಂದ ರುಚಿಯಾದ ಮತ್ತು ಸುಲಭವಾಗಿ ಮಾಡುವಂತಹ ರೊಟ್ಟಿಯನ್ನು ಮಾಡುವ ವಿಧಾನವನ್ನು ನೋಡೋಣ. ನಾನಿಲ್ಲಿ ಒಂದು ಲೋಟ ನೀರನ್ನು ತೆಗೆದುಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡು ಕುದಿಯುತ್ತಿರುವ ನೀರಿಗೆ ಸುಮಾರು ಒಂದು ಲೋಟ ಆಗುವಷ್ಟೇ ಈ ಸಜ್ಜೆ ಹಿಟ್ಟನ್ನು ಹಾಕಿ ಕೈ ಬಿಡದಂತೆ ಈ ರೀತಿಯಾಗಿ ತೊಳಸಬೇಕು. ಈ ರೀತಿ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಬೆಂದು ಬರುತ್ತದೆ. ಸುಮಾರು ಒಂದು ಲೋಟ ನೀರಿಗೆ ಒಂದು ಲೋಟ ಹಿಟ್ಟೇ ಬೇಕಾಗುತ್ತದೆ. ನಾನಿಲ್ಲಿ ಸ್ವಲ್ಪವೇ ರೊಟ್ಟಿಯನ್ನು ಮಾಡ್ತಾ ಇರೋದು. ಇದು ಬಿಸಿ ಇರುವಾಗಲೇ ಒಂದು ಮುಚ್ಚಳವನ್ನು ಮುಚ್ಚಿ ಇಟ್ಟರೆ ಅಲ್ಲೇ ಚೆನ್ನಾಗಿ ಬೆಂದು ಬರುತ್ತದೆ. ನಾನು ಬೆಳಗಿನ ತಿಂಡಿಗೆ ಗೋಧಿ ರೊಟ್ಟಿಯನ್ನು ಮಾಡಿದ್ದೆ. ಅದರ ಜೊತೆಗೆ ಈ ಸಜ್ಜೆ ರೊಟ್ಟಿಯು ಹೇಗೆ ಬರುತ್ತದೆ ಅಂತ ನೋಡೋಣವೆಂದು ಸ್ವಲ್ಪವೇ ಮಾಡಿ ನಿಮ್ಮೊಡನೆ ಹಂಚಿಕೊಳ್ತಾ ಇರೋದು. ಈ ಹಿಟ್ಟು ಸ್ವಲ್ಪ ಬೆಚ್ಚಗೆ ಇರುವಾಗಲೇ ಈ ರೀತಿಯಾಗಿ ಚೆನ್ನಾಗಿ ನಾದಿಕೊಳ್ಳಬೇಕು. ಈ ರೀತಿ ಚೆನ್ನಾಗಿ ನಾದಿಕೊಳ್ಳೋದ್ರಿಂದ ನಮಗೆ ಲಟ್ಟಿಸಲು ಸುಲಭವಾಗುತ್ತದೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಇದನ್ನು ನಾದಿಕೊಂಡು ಉಂಡೆಗಳನ್ನಾಗಿ ಮಾಡಿಕೊಳ್ಳಬೇಕು. ಇದಕ್ಕೆ ಕಲಸುವಾಗ ಸ್ವಲ್ಪ ಅರಿಶಿನ ಹಿಟ್ಟನ್ನು ಹಾಕೋಕೆ ಹೇಳಿದ್ದರು, ಆದರೆ ನನಗೆ ಅದು ಮರೆತು ಹೋಯಿತು. ಇಲ್ಲವಾದರೂ ಪರವಾಗಿಲ್ಲ, ಬಣ್ಣವು ಚೆನ್ನಾಗಿ ಬಂದಿರುತ್ತದೆ. ಇದನ್ನು ನೋಡಿ, ಒಂದೊಂದೇ ಉಂಡೆಗಳನ್ನು ಈ ರೀತಿಯಾಗಿ ಚೆನ್ನಾಗಿ ನಾದಿಕೊಂಡರೆ ಮೆದುವಾಗಿ ತೆಳುವಾಗಿ ಲಟ್ಟಿಸಲು ಸುಲಭವಾಗಿ ಬರುತ್ತದೆ. ಇದಕ್ಕೆ ನಾನು ಸ್ವಲ್ಪ ಎಳ್ಳನ್ನು ಹಾಕೋಣ ಎಂದು ನೋಡಿ, ಬಟ್ಟಲ ಮೇಲೆ ಈ ರೀತಿಯಾಗಿ ಎಳ್ಳನ್ನು ಹರಡಿಕೊಂಡು ಈ ಉಂಡೆಗೆ ತಾಗುವಂತೆ ಮಾಡಿ ಗೋಧಿ ಹಿಟ್ಟು ಅಥವಾ ಸಜ್ಜೆ ಹಿಟ್ಟಿನಲ್ಲಿಯೇ ಇದನ್ನು ತೆಳುವಾಗಿ ಲಟ್ಟಿಸಿಕೊಳ್ಳಬಹುದು. ಎಲ್ಲ ಉಂಡೆಗಳಿಗೂ ಈ ರೀತಿಯಾಗಿ ಎಳ್ಳನ್ನು ಹಚ್ಚಿಟ್ಟುಕೊಂಡು ಸಾಧ್ಯವಾದಷ್ಟು ತೆಳುವಾಗಿ ಲಟ್ಟಿಸಿಕೊಳ್ಳಬೇಕು. ಸುಲಭವಾಗಿ ಲಟ್ಟಿಸಲು ಬರುತ್ತದೆ. ನೋಡಿ, ಇವೆಲ್ಲವನ್ನು ಲಟ್ಟಿಸಿಕೊಂಡು ಅಂಚಿನಲ್ಲಿ ಸ್ವಲ್ಪ ಆಕಾರವು ಚೆನ್ನಾಗಿ ಬರದೇ ಇದ್ದುದರಿಂದ ನಾನು ಮುಚ್ಚಳದಿಂದ ಈ ರೀತಿಯಾಗಿ ಕತ್ತರಿಸಿಕೊಂಡು ಉಳಿದ ಹಿಟ್ಟನ್ನು ಇನ್ನೊಮ್ಮೆ ರೊಟ್ಟಿಯನ್ನು ಮಾಡಿಕೊಂಡಿದ್ದೀನಿ. ಈ ರೀತಿಯಾಗಿ ಲಟ್ಟಿಸಿಕೊಂಡ ಈ ಸಜ್ಜೆ ಹಿಟ್ಟಿನ ರೊಟ್ಟಿಯನ್ನು ಕಾದ ಕಾವಲಿಗೆ ಹಾಕಿಕೊಳ್ಳಬೇಕು. ಇದನ್ನು ಎರಡು ಬಗೆಯಲ್ಲಿ ಸುಡಬಹುದು. ನೀರನ್ನು ಹಚ್ಚಿ ಜೋಳದ ರೊಟ್ಟಿಯನ್ನು ಸುಟ್ಟಂತೆಯೂ ಮಾಡಬಹುದು. ಆದರೆ ಇದಕ್ಕೆ ಸಣ್ಣ ಉರಿಯನ್ನು ಮಾಡಿಟ್ಟುಕೊಳ್ಳಬೇಕು, ಯಾಕೆಂದರೆ ಬೇಗನೆ ಕೆಂಪಗಾಗಿ ಬಿಡುತ್ತದೆ. ಆದಷ್ಟು ಸಣ್ಣ ಉರಿಯಲ್ಲಿ ನಾವು ಈ ರೀತಿ ಜೋಳದ ರೊಟ್ಟಿಯನ್ನು ಮಾಡಿದಂತೆ ಮಾಡಿದರೆ ಎರಡೂ ಕಡೆ ಚೆನ್ನಾಗಿ ಉಬ್ಬಿ ಬರುತ್ತದೆ. ಈ ರೊಟ್ಟಿಯನ್ನು ಎರಡೂ ಕಡೆ ಈ ರೀತಿಯಾಗಿ ಬಟ್ಟೆಯಿಂದ ಒತ್ತುತ್ತಾ ಅಥವಾ ಖಾಲಿ ಸೊಟ್ಟಗದಿಂದ ಒತ್ತುತ್ತಾ ಈ ರೀತಿಯಾಗಿ ಉಬ್ಬಿ ಬರುವಂತೆ ಮಾಡಿದರೆ ರೊಟ್ಟಿಯು ಮೃದುವಾಗಿರುತ್ತದೆ. ಮೊದಲೇ ಹೇಳಿದಂತೆ ಇದನ್ನು ಆದಷ್ಟು ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಬೇಕು. ಬೇಗನೆ ಕೆಂಪಗಾಗಿ ಬಿಡುತ್ತದೆ. ಮೃದುವಾದ ಈ ರೀತಿಯಾದ ಸಜ್ಜೆ ರೊಟ್ಟಿಯು ತಿನ್ನಲು ತುಂಬ ಚೆನ್ನಾಗಿತ್ತು. ಇದನ್ನು ತುಂಬ ತಿಂದರೆ ಉಷ್ಣವೆಂದು ಉತ್ತರ ಕರ್ನಾಟಕದವರು ಹೇಳುತ್ತಾರೆ. ಅಪರೂಪಕ್ಕೊಮ್ಮೆ ತಿನ್ನಲು ಪರವಾಗಿಲ್ಲ. ಪ್ರತಿದಿನವೂ ಏನು ತಿಂಡಿ ಮಾಡುವುದು ಅಂತ ಯೋಚನೆ ಮಾಡುವಾಗ ಇಂತಹ ಬೇರೆ ಬೇರೆ ಹಿಟ್ಟುಗಳನ್ನು ಉಪಯೋಗಿಸಿ ನಾವು ರೊಟ್ಟಿ, ಚಪಾತಿ ಇತ್ಯಾದಿಗಳನ್ನು ಮಾಡಿಕೊಂಡರೆ ವಿಧ ವಿಧವಾದ ಆರೋಗ್ಯಕರವಾದ ತಿಂಡಿಯನ್ನು ತಿನ್ನಲು ಖುಷಿಯಾಗುತ್ತದೆ. ನೋಡಿ, ಈ ರೀತಿಯಾಗಿ ಎರಡೂ ಕಡೆ ಚೆನ್ನಾಗಿ ಬೇಯಿಸಿಕೊಂಡ ಈ ರೊಟ್ಟಿಯನ್ನು ಪಲ್ಯ, ಚಟ್ನಿ, ಚಟ್ನಿ ಪುಡಿ ಯಾವುದರ ಜೊತೆಗೆ ಬೇಕಾದರೂ ತಿನ್ನಬಹುದು. ನೀವು ಸಜ್ಜೆ ರೊಟ್ಟಿಯನ್ನು ಯಾವ ರೀತಿಯಾಗಿ ಮಾಡುತ್ತೀರಿ ಅಂತ ಹಂಚಿಕೊಳ್ಳಿ. ನನಗೆ ಗೊತ್ತಿದ್ದ ವಿಧಾನದಲ್ಲಿ ನಾನು ಈ ರೀತಿಯಾಗಿ ಮಾಡಿದ್ದೀನಿ. ನಮಗೆ ತಟ್ಟಿ ಮಾಡೋಕೆ ಸುಲಭವಾಗಿ ಬರುವುದಿಲ್ಲವಾದ್ದರಿಂದ ಈ ರೀತಿಯಾಗಿ ಹಿಟ್ಟನ್ನು ಬೇಯಿಸಿಕೊಂಡು ಲಟ್ಟಿಸಿ ಮಾಡಿದ್ದೀನಿ. ಜೋಳದ ಹಿಟ್ಟಿನಿಂದಲೂ ಇದೇ ರೀತಿಯಾಗಿ ನಾನು ಜೋಳದ ರೊಟ್ಟಿಯನ್ನು ಸಹ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಆ ಬಗ್ಗೆ ಹಂಚಿಕೊಳ್ತೀನಿ. ನೋಡಿ, ಎಷ್ಟು ಮೃದುವಾದ ರೊಟ್ಟಿಯು ಸಿದ್ಧವಾಗಿದೆ. ಗೋಧಿ ಹಿಟ್ಟಿನಿಂದ ಮಾಡಿದ ಪುಲ್ಕ ಅಥವಾ ರೊಟ್ಟಿ ಮತ್ತು ಈ ಸಜ್ಜೆ ರೊಟ್ಟಿ ಎರಡನ್ನು ಹೀರೆಕಾಯಿ ಪಲ್ಯ ಜೊತೆಗೆ ಸವಿಯಬಹುದು. ನಿಮಗೆ ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.